Hi guys, welcome back my YouTube channel Nanjegowda Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಇವತ್ತು ಸ್ಪೆಷಲ್ ಅಂತ ಅಂದರೆ, ಇವತ್ತು ಮನೆಗೆ ಅಕ್ಕ ಮತ್ತು ಅಕ್ಕನ ಮಗಳು ಇಬ್ಬರು ಬಂದಿದ್ದಾರೆ. ಮಕ್ಕಳುಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಅವ್ರಿಗೆ ಚಿಕನ್ ಅಂದರೆ ಸಖತ್ ಇಷ್ಟ ಅಂದ್ಬಿಟ್ಟು ಚಿಕನ್ನ ಮಾಡ್ತಾಯಿದ್ದೀವಿ. ಸೊ ಆ ರೆಸಿಪಿನೂ ನಿಮ್ಮ ಜೊತೆಗೂ ಶೇರ್ ಮಾಡೋಣ ಅಂತ ತೋರಿಸ್ತಿದ್ದೀನಿ. ಬನ್ನಿ ಗೈಸ್, ಹೇಗೆ ಮಾಡ್ತೀವಿ ನಾವು ಚಿಕನ್ ಫ್ರೈನ ಅಂತ. ತುಂಬ ಈಸಿಯಾಗಿರುತ್ತೆ. ಸೊ ನೀವು ಮನೇಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗೂ ಬರುತ್ತೆ. ನಮ್ಮನೆ ಜನಕ್ಕಂತೂ ಎಲ್ರಿಗೂ ಚಿಕನ್ ಫ್ರೈ ಅಂದರೆ ತುಂಬಾ ಇಷ್ಟ. ಸೊ ನಮ್ಮ ಮನೇಲಿ ಮಟನ್ಗಿಂತ ಎಲ್ಲ ಚಿಕನ್ನೇ ಲೈಕ್ ಮಾಡೋದು. ಸೊ ಬನ್ನಿ ಗೈಸ್, ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ನಾನಿಲ್ಲಿ 1 kg ಚಿಕನ್ನ ತಗೊಂಡಿದ್ದೀವಿ. ಆ 1 kgಗೆ ಇಂಗ್ರೀಡಿಯೆಂಟ್ಸ್ ಬಂದು ದಪ್ಪದು ಈರುಳ್ಳಿ ಒಂದು, ಅಂದರೆ ಬಿಗ್ ಸೈಜ್, ದೊಡ್ಡ ಸೈಜ್ದು ಒಂದು ಈರುಳ್ಳಿ ತೊಗೊಂಡಿದ್ದೀವಿ. ಹಾಗೆ ಚಿಕ್ಕ ಚಿಕ್ಕದು 3 ಟೊಮೊಟೊ ಕಟ್ ಮಾಡಿದ್ದೀನಿ. ಮತ್ತು ಒಂದು 5ರಿಂದ 6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಒಂದು ಕಟ್ ಕೊತ್ತಂಬರಿ ಸೊಪ್ಪು. ಸೊ ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿದ್ದೀವಿ. ನಿಮ್ಗೆ ಎಷ್ಟು ಬೇಕೋ ಅದನ್ನು ನೀವು ಹಾಕ್ಕೋಬೋದು. ನೀವು ಖಾರನೇ ತಿನ್ನೋದಿಲ್ಲ ಅಂತ ಅಂದರೂ ಬೇಕಾದರೆ ಇಲ್ದೋದ್ರೂ ನಡೀತದೆ, ಬಟ್ ಫ್ಲೇವರ್ಗೆ ಮೆಣಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಇರುತ್ತೆ, ಹಾಗಾಗಿ ಹಾಕಿದ್ದೀವಿ. ಮತ್ತು ನೆಕ್ಸ್ಟ್ ಗೈಸ್, ಒಂದು ಜಾರಿಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಸೊ ಕಾಯಿ ಹಾಕಿದ್ರೆ ಗ್ರೇವಿ ಜಾಸ್ತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಕಾಯಿ ಆ್ಯಡ್ ಮಾಡ್ತಾಯಿದ್ದೀವಿ. ಹಾಗೆ ಒಂದು ಬಟ್ಲಿಗೆ, ಒಂದು ಬಾಣಲಿಗೆ ಎಣ್ಣೆ ಬಿಟ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತು ಈರುಳ್ಳಿದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದಕ್ಕೆ ಟೊಮೊಟೊ ಹಾಕಬೇಕು. ಸೊ ನಾನು ಮಾಡೋದ್ರೆ ಚಿಕನ್ ಫಸ್ಟ್ ಹಾಕ್ತಿದ್ದೆ, ಆಮೇಲೆ ಟೊಮೊಟೊ ಹಾಕ್ತಿದ್ದೆ. ಅಮ್ಮ ಚಿಕನ್ ಫಸ್ಟು ಟೊಮೊಟೊ ಹಾಕಿದ್ದಾರೆ. ಸೊ don't worry, ಏನೂ ಆಗಲ್ಲ. ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ನೀಟಾಗಿ ಟೊಮೊಟೊ ಈರುಳ್ಳಿ ಎಲ್ಲ ಫ್ರೈ ಆಗ್ತಿದೆ. ಸೊ ನೆಕ್ಸ್ಟು ನಾವು ಚಿಕನ್ ಎಲ್ಲ ತೊಳೆದಿಟ್ಕೊಂಡಿರ್ತೀವಲ್ಲ, ಚಿಕನ್ಗೆ ಸ್ವಲ್ಪ ಅರಿಶಿಣ ಹಾಕೊಂಡು ತೊಳ್ಕೊತೀವಿ ನಾವು. ಸೊ ಏನಾದರೂ ಸಿಂಡಿದ್ರೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಚೆನ್ನಾಗಿ ಫ್ರೈ ಆಗಿ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿರೋದಕ್ಕೆ ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀವಿ ಗೈಸ್. ಇಲ್ಲಿ ನಾವು 1 kg chicken ತಗೊಂಡಿದ್ದೀವಿ. ಸೊ 1 kg ಚಿಕನ್ಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು, ಅದನ್ನು ಹಾಕ್ಕೊಂಡೇ ಮಾಡ್ತಾಯಿರೋದು. ಮತ್ತು ಈಗ ನೀಟಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿ ಎಲ್ಲ ಫ್ರೈ ಆಗಿರುತ್ತಲ್ಲ, ಅದನ್ನೆಲ್ಲ ಮೇಲ್ಗಡೆ ತೆಗೆದು ನೀಟಾಗಿ ಮಿಕ್ಸ್ ಮಾಡಬೇಕು. ಹಾಗೆ ನೋಡ್ತಿದ್ರಲ್ವ ಹೇಗೆ ಮಿಕ್ಸ್ ಆಗ್ತಿದೆ ಅಂತ. ಸೊ ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಚಿಕನ್ ಒಡೆದೋಗುತ್ತೆ, ಚೆನ್ನಾಗಿ ಬರೋಲ್ಲ. ಒಂದು ಸಲ ಎರಡು ಸಲ ಈರುಳ್ಳಿ ಎಲ್ಲ ಮಿಕ್ಸ್ ಬಂದು ಚಿಕನ್ ಎಲ್ಲ ಸುಂಡೋ ಥರ ಆಗಿ ಆ ಥರ ಮಿಕ್ಸ್ ಮಾಡಿ. ಜಾಸ್ತಿ ನಾವು ಮಿಕ್ಸ್ ಮಾಡ್ತಾಯಿದ್ರೆ ಸ್ಪೂನ್ ಹಾಕಿ ಹಿಂಗೆ ಕೆದಕ್ತಾನೆ ಇತ್ತು ಅಂದರೆ ಚಿಕನ್ ಎಲ್ಲ ಒಡೆದೋಗುತ್ತೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇವಾಗ ನಾವು ಚಿಕನ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪು ಹಾಕಿ ಸುಂಡಿಸ್ಕೊತೀವಿ.
ನೋಡ್ತಿರ್ಬೇಕು. ಉಪ್ಪು ಅಷ್ಟೇ, ನಿಮ್ಗೆ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಬೇಕು. ಅರಿಶಿನ ಪುಡಿ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ, ಹಾಗಾಗಿ ಅರಿಶಿನ ಪುಡಿನ ಆ್ಯಡ್ ಮಾಡ್ತಾಯಿದ್ದೀವಿ ನಾವು. ನೆಕ್ಸ್ಟ್ ಬಂದು ಗೈಸ್, ಒಂದು ಸ್ವಲ್ಪ ಹೊತ್ತು ಸುಂಡು ಎಲ್ಲ ಸುಂಡು ನೀರೆಲ್ಲ ಇಳ್ಕೊಂಡು ಸ್ಮೆಲ್ಲೆಲ್ಲ ಹೋಗೋ ತನಕ ಹಾಗೆ ಒಂದು ಸ್ವಲ್ಪ ಹೊತ್ತು ಪ್ಲೇಟ್ನ ಮುಚ್ಚಿಬಿಡ್ತೀವಿ. ಅದಾದಮೇಲೆ ನೆಕ್ಸ್ಟು ನಾವು ಶುಂಠಿ ಬೆಳ್ಳುಳ್ಳಿ ಮತ್ತು ಕಾಯಿನ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಆ್ಯಡ್ ಮಾಡ್ಕೊಬೇಕು. ಅದನ್ನೊಂದು ಸಲ ಆ್ಯಡ್ ಮಾಡ್ಕೊಂಡಾಗ ನೀಟಾಗಿ ಸ್ಪೂನಲ್ಲಿ ತಿರುಗ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಗರಂ ಚಕ್ಕೆ ಲವಂಗ ಪುಡಿ ಹಾಕಬೇಕು. ನೆಕ್ಸ್ಟು ಹಾಗೆ ಇದಕ್ಕೆ ಸ್ವಲ್ಪ ಮೆಣಸು ಪುಡಿನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊತೀವಿ. ನೆಕ್ಸ್ಟ್ ಬಂದು ಮಟನ್ ಸಾಂಬಾರು ಪೌಡ್ರು, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಾವು ಮನೇಲಿ ಮಟನ್ ಸಾಂಬಾರು ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ ಅಂತ. ಆ ಮನೆ ಪೌಡರ್ನ ನಾವು ಹಾಕ್ತೀವಿ ಒಂದು ಸ್ಪೂನು. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತೀವಿ. ನೆಕ್ಸ್ಟ್ ಬಂದು ನಾನು ತೇಜು ಅವ್ರದ್ದು ಗರಂ ಮಸಾಲ ಹಾಗೆ ತೇಜು ಅವ್ರದ್ದು ಚಿಕನ್ ಮಸಾಲ ಎರಡನ್ನೂ ಸ್ವಲ್ಪ ಸ್ವಲ್ಪ ಹಾಕ್ತೀವಿ. ಅಂದರೆ 1 kgಗೆ ಎಷ್ಟು ಬೇಕೋ ಅಷ್ಟು ನಾವು ಆಲ್ಮೋಸ್ಟ್ ಕಣ್ಣಳತೆಲೆ ಮಾಡೋದು, ಸ್ಪೂನು ಆ ಥರ ಎಲ್ಲ ನೋಡಲ್ಲ. ಒಂದೊಂದು ಸ್ಪೂನಷ್ಟು ಎರಡೆರಡು ಸ್ಪೂನಷ್ಟು ಹಾಕ್ತೀವಿ ಗೈಸ್. ಅದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ನಮ್ಗೆ ಎಷ್ಟಕ್ಕೆ ನೀರು ಗ್ರೇವಿ ಗಟ್ಟಿ ಅಥವಾ ತೆಳ್ಳಗೆ ಹೆಂಗೆ ಬೇಕು ಅಂತ ನೋಡಿಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊತೀವಿ. ಸೊ ಈ ರೀತಿ ಮಾಡಿದ್ರೆ ಗ್ರೇವಿ ಜಾಸ್ತಿ ಆಗುತ್ತೆ. ಸೊ ಜನನ ಅಕಸ್ಮಾತ್ ಒಂದು ಇಬ್ಬರು ಮೂರು ಜನ ಇತ್ತು ಅಂದ್ರೂ ಗ್ರೇವಿ ಮೇಂಟೈನ್ ಆಗುತ್ತೆ. ನಾವು ಅದು ಕಾಯಿ ಹಾಕಲಿಲ್ಲ ಅಂದರೆ ಗ್ರೇವಿ ಆಗೋದಿಲ್ಲ, ಬರೀ ಡ್ರೈ ಥರ ಇರುತ್ತೆ, ಅಷ್ಟು ಟೇಸ್ಟ್ ಬರೋಲ್ಲ. ಒಂದು ಸ್ವಲ್ಪ ಕಾಯಿ ಹಾಕಿ ಮಾಡಿದ್ರೆ ಚಿಕನ್ ಗ್ರೇವಿ ಟೇಸ್ಟು ಬರುತ್ತೆ. ನೋಡಿ ಗೈಸ್, ಇನ್ನೂ ನೀಟಾಗಿ ಬೆಂದಿಲ್ಲ, ಹಾಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಇದಕ್ಕೆ ನೀಟಾಗಿ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಸಣ್ಣದಾಗಿ ಹಚ್ಬಿಟ್ಟು ಹಾಕಿದ್ರೆ ಚಿಕನ್ ಗ್ರೇವಿ ರೆಡಿ. ಫೈನಲ್ ಹೇಗಿದೆ ಅಂತ ತೋರಿಸ್ತೀನಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ವಿ. ಇವಾಗ ಸ್ವಲ್ಪ ಇದನ್ನು ಕುದಿಯೋಕೆ ಬಿಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಕುದಿಯೋಕೆ ಬಿಟ್ಬಿಡೋಣ. ನೆಕ್ಸ್ಟ್ ಹೇಗೆ ಬಂದಿದೆ, ಹೇಗೆ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಗೈಸ್. ಚಿಕನ್ ಗ್ರೇವಿ ಮತ್ತು ರೈಸ್ ರೆಡಿ. ಸೊ ನೋಡಿ ಗೈಸ್ ಹೇಗಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಇವ್ರು ಬಂದು ನಮ್ಮ ಅಕ್ಕನ ಮಗಳು ಬಂದ ತಕ್ಷಣ ಪಾಪು ಎತ್ಕೊಂಡು ಆಟ ಆಡ್ಸಿದ್ದ, ಅಂದರೆ ಅವ್ನು ಆವಾಗ ತಾನೇ ಎದ್ದಿದ್ದ, ಪಾಪು ಎತ್ಕೊಂಡು ಆಟ ಆಡಿಸ್ತಾ ಇದ್ಲು. ವೀಡಿಯೋ ಮಾಡೋದು ನೋಟ್ ಬೇಡ ಮಾಡಬೇಡಿ ಅಂತಿದ್ದಾರೆ. ಹಾಗೆ ನಮ್ಮ ಅಕ್ಕ ಮತ್ತು ನಮ್ಮ ಅಮ್ಮನ ಫ್ರೆಂಡ್ಸ್ ಅವರು ಫುಲ್ಲು ಮಾತಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಕಷ್ಟ ಸುಖ ಮಾತಾಡ್ತಾವ್ರೆ. ದಿನ ಇವ್ರದ್ದು ಇದೇ ಗೈಸ್, ದಿನ ಕಷ್ಟ ಸುಖ ಮಾತಾಡೋದೆ. ಹಾಗೆ ನೈಟು ನಮ್ಮ ಅಕ್ಕ ಮತ್ತು ಅಕ್ಕನ ಮಗಳನ್ನ ನನ್ನ ಮಗ ಮಲಗೋಕ್ಕೇ ಬಿಡ್ತಾ ಇಲ್ಲ. ಅವ್ರು ಮಲ್ಕೋಬೇಕು ಹೋಗಿ ಅಂತ ಅಂದ್ರೂ ಅವ್ರ ಮುಖಕ್ಕೆ ಹೊಡಿಯೋದು, ತಲೆ ಹೊಡಿಯೋದು, ಮೈ ಮೇಲೆ ಬೀಳೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾನೆ.
ಹೊಡಿಬಾರ್ದು.
ನನ್ನ ಮಗ ಅಂತೂ ಅವ್ರ ಅಕ್ಕನ ಜೊತೆ ಸಖತ್ತಾಗಿ ಎಂಜಾಯ್ ಮಾಡ್ದ ಗೈಸ್. ಅವ್ರನ್ನಂತೂ ಮಲಗಿಸೋಕ್ಕೆ ಬಿಡ್ತಾನೇ ಇಲ್ಲ. ಹಾಗೆ ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಅಕ್ಕ ಬೆಳಗ್ಗೆ ಬೇಗನೆ ಹೋಗಬೇಕಿತ್ತು, ಮಂಡೇ ಆಗಿರೋದ್ರಿಂದ ಅವಳಿಗೆ ಕಾಲೇಜು ಮತ್ತು ನಮ್ಮ ಅಕ್ಕನಿಗೆ ಡ್ಯೂಟಿ ಇತ್ತು. ಸೊ ಇನ್ನು ಮಲಗೋಕ್ಕೆ ಬಿಡ್ತಿರ್ಲಿಲ್ಲ. 12:30 1 ಗಂಟೆ ತನಕನೂ ಹೀಗೆ ಅವ್ರಿಗೆ ಟಾರ್ಚರ್ ಮಾಡ್ದ. ಸೊ ಫೈನಲಿ 12:30ಗೇನೋ ಮಲ್ಕೊಂಡ ಗೈಸ್ ಅವನು. ಬಟ್ ಅಕ್ಕ ಮತ್ತು ಅಕ್ಕನ ಮಕ್ಕಳೆಲ್ಲ ಮನೆಗೆ ಬಂದು ತುಂಬ ಖುಷಿ ಆಯಿತು. ಹಾಗೆ ಚೆನ್ನಾಗೋಯಿತು ದಿನ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. Wait and watch. Thank you, bye.